ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ನಿಮ್ಮ ಪ್ರೀತಿಯ ಕನ್ನಡತಿ ಪ್ರೇಮಾ ಸವಿರುಚಿ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಹೊಸ ಹೊಸ ಅಡುಗೆ ವಿಡಿಯೋಗಳು ನಿಮಗೆ ತಲುಪಬೇಕಂದ್ರೆ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ. ಬನ್ನಿ ಸ್ನೇಹಿತರೆ, ನಾವೀಗ ಮೆಂತೆ ಪಲಾವನ್ನ ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿ ಮಾಡೋಕೆ ಏನೇನು ಬೇಕು ಅನ್ನೋದನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಟಲ್ದಷ್ಟು ಹಸಿ ಕೊಬ್ಬರಿ, ಒಂದಿಷ್ಟು ಕೊತ್ತಂಬರಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಹತ್ತರಿಂದ ಹನ್ನೆರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಮತ್ತು ಸ್ವಲ್ಪ ಹಸಿ ಶುಂಠಿ. ಇವನ್ನೆಲ್ಲ ನಾನು ರುಬ್ಬಾಕ ತೊಗೊಂಡೇನ್ರಿ. ಇವನ್ನೆಲ್ಲಾನು ಸ್ವಲ್ಪ ನೀರು ಹಾಕಿ ಸಣ್ಣಂಗೆ ರುಬ್ಕೋಬೇಕು ನೋಡ್ರಿ. ಇಲ್ಲ ನಾ ಮೆಣಸಿನ್ಕಾಯಿ ಖಾರ ಜಾಸ್ತಿ ಬೇಕಂತೇಳಿ ಜಾಸ್ತಿ ತೊಗೊಂಡೇನ್ರಿ. ನೀವು ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ. ನೋಡ್ರಿ, ಈ ಥರ ಸಣ್ಣಂಗೆ ರುಬ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ್ರಿ. ಎರಡು ದೊಡ್ಡ ಸೈಜ್ ಉಳ್ಳಾಗಡ್ಡಿ, ಒಂದು ದೊಡ್ಡ ಸೈಜ್ ಟೊಮೆಟೊ ಮತ್ತು ಪಲಾವ್ ಎಲೆ, ಏಲಕ್ಕಿ, ಸೋಪು, ಚಕ್ಕರ ಮಗ್ಗಿ, ಲವಂಗ, ಚಕ್ಕೆ, ಕಾಳುಮೆಣಸು ಇವನ್ನೆಲ್ಲನೂ ತೊಗೊಂಡೇನು ನೋಡ್ರಿ. ಇಲ್ಲಿ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಂಡೇನ್ರಿ. ಎಣ್ಣೆ ಹಾಕೊಳಕತ್ತೇನೆ ನೋಡ್ರಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊಳ್ರಿ. ಇಲ್ಲಿ ಎಣ್ಣೆ ಕಾದೈತ್ರಿ. ಪಲಾವ್ ಸಾಮಾನುಗಳನ್ನು ಹಾಕ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಒಳಗೆ ಚೆನ್ನಾಗೆ ಫ್ರೈ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಕರದಿಂದ ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ಚೆನ್ನಾಗೆ ಫ್ರೈ ಮಾಡ್ಕೊಳ್ರಿ. ಒಂದೆರಡು ನಿಮಿಷ ಉಳ್ಳಾಗಡ್ಡಿ ಕರದಿಂದ ಟೊಮೆಟೊ ಹಣ್ಣು ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಇದನ್ನು ಎಲ್ಲ ಚೆನ್ನಾಗೆ ಫ್ರೈ ಮಾಡ್ಕೊಳ್ರಿ. ಇಲ್ಲಿ ನಾನು ಒಂದು ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ಸೋಸಿ ತೊಳೆದಿಟ್ಕೊಂಡೇನ್ರಿ. ಅದನ್ನೀಗ ಹಾಕ್ಕೊಳಕತ್ತೀನಿ ರೀ. ಈಗ ಮೆಂತ್ಯ ಸೊಪ್ಪು ಎಣ್ಣೆ ಒಳಗೆ ಚೆನ್ನಾಗೆ ಫ್ರೈ ಆಗ್ಬೇಕು ನೋಡ್ರಿ. ಅದನ್ನ ಎಷ್ಟು ಚೆಂದಂಗೆ ಫ್ರೈ ಮಾಡ್ಕೋತಿರ್ಲ ಅದರೊಳಗಿನ ಕಹಿ ಅಂಶ ಕಡಿಮೆ ಆಗ್ತೈತ್ರಿ. ಮೆಂತ್ಯ ಸೊಪ್ಪು ತಿನ್ನಲ್ದವ್ರಿಗೆ ಈ ರೆಸಿಪಿ ತುಂಬ ಒಳ್ಳೇದು ನೋಡ್ರಿ.
ಈಗ ನೋಡ್ರಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳಕತ್ತೀನಿ ರೀ. ಎರಡು ಸ್ಪೂನ್ ಉಪ್ಪು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿಕೊಡ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ರಿ. ಆಮೇಲೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ರೀ. ಇದನ್ನೆಲ್ಲ ಚೆನ್ನಾಗೆ ಫ್ರೈ ಮಾಡಿಕೊಡ್ರಿ. ಇದು ಎಣ್ಣೆ ಒಳಗೆ ಚೆನ್ನಾಗೆ ಮಿಕ್ಸ್ ಆಗ್ಬೇಕ್ರಿ. ಮ್ಯಾಲೆಲ್ಲ ಎಣ್ಣೆ ಎಣ್ಣೆ ಕಾಣ್ಬೇಕ್ರಿ. ನೋಡ್ರಿ, ಈಗ ಎಣ್ಣೆ ಹೆಂಗೆ ಕಾಣಕತ್ತೈತ್ರಿ ಅನ್ನತನ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಈ ಗ್ಲಾಸ್ಲೆ ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನ್ರಿ ನಾನು. ನೀವು ನಿಮ್ಮ ಅಳತಿ ನೋಡಿಕೊಂಡು ಮಾಡಿರಿ. ನಾನು ಇಲ್ಲಿ ನಾಲ್ಕು ಜನರಿಗೆ ಆಗುವಷ್ಟು ಅನ್ನ ಮಾಡಾಕತ್ತೇನೆ ರೀ. ಈಗ ಅಕ್ಕಿ ತೊಳೆದಿಟ್ಕೊಂಡಿರೋದನ್ನು ಅಕ್ಕಿ ಹಾಕ್ಕೊಳಕತ್ತೇನೆ ನೋಡ್ರಿ. ಇದನ್ನು ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ರಿ. ನಾನು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ ರೀ. ನೀವು ಅಕ್ಕಿ ಎಷ್ಟು ಹಾಕ್ತೀರಿ, ಎಷ್ಟು ನೀರು ಹಾಕ್ಕೋಬೇಕು ಅನ್ನೋದ್ರ ಮೇಲೆ ನೀವು ನೋಡಿಕೊಂಡು ಹಾಕ್ಕೊಳ್ರಿ. ಇದನ್ನೆಲ್ಲನೂ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಕರೆಕ್ಟ್ ಆಗೈತಿಲ್ಲೋ ನೋಡಿಕೊಂಡು ಕುಕ್ಕರ್ ಬಾಯಿ ಮುಚ್ಚಿಬಿಡ್ರಿ. ಈಗ ಎರಡು ವಿಸಿಲ್ ಆದಮೇಲೆ ಕುಕ್ಕರ್ ಬಾಯಿ ತೆಗಿಯಕತ್ತೀನಿ ನೋಡ್ರಿ. ನೋಡ್ರಿ, ಅನ್ನ ಎಷ್ಟು ಮಸ್ತಾಗೈತಿ. ಈ ಥರ ನೀವು ಒಮ್ಮೆ ಈ ರೆಸಿಪಿನ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿಯಿಂದ ನಮ್ಮ ದೇಹದಲ್ಲಿರುವ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡಬಹುದು. ಹಾಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತೈತಿ ಮತ್ತು ಡೈಜೆಷನ್ಗೂ ತುಂಬ ಒಳ್ಳೆಯದು. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.